Royal Challengers Bengaluru ತಂಡದ ಅಭಿಮಾನಿಗಳೇ, ನಿಮಗಿದೋ ಒಂದು ಕಹಿ ಸುದ್ದಿ ಬಂದಿದೆ. ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಯಾವುದೇ ಐಪಿಎಲ್ ಪಂದ್ಯಾವಳಿಗಳೂ ಇಲ್ಲ. ಸದ್ಯ ನಡೆಯುತ್ತಿರುವ ಬೆಳವಣಿಗೆ ನೋಡಿದ್ರೆ ನಿಮ್ಮ ಆಸೆಗೆ ತಣ್ಣೀರು ಬೀಳುವುದು ಗ್ಯಾರಂಟಿ. ಮುಂದಿನ ಸೀಸನ್ಗೆ ಭಾರಿ ನಿರೀಕ್ಷೆ ಇಟ್ಟುಕೊಂಡಿದ್ರೆ ಈಗಲೇ ಮರೆತು ಬಿಡಿ. ಯಾಕಂದ್ರೆ ನೀವು ಅಂದುಕೊಂಡಿದ್ದು ನಡೆಯುವುದು ಡೌಟ್. ಅಷ್ಟಕ್ಕೂ ಯಾವುದು ಆ ಕಹಿ ಸುದ್ದಿ ಅಂತ ನೋಡೋದಾದ್ರೆ, ಕಳೆದ 17 ವರ್ಷಗಳ ಸುದೀರ್ಘ ಕಾಯುವಿಕೆ ಬಳಿಕ ಕಳೆದ ಸೀಸನ್ನಲ್ಲಿ ಚೊಚ್ಚಲ ಬಾರಿಗೆ ಆರ್ಸಿಬಿ ಐಪಿಎಲ್ ಕಪ್ ಗೆದ್ದಿದ್ದು ನಿಮಗೆಲ್ರಿಗೂ ಗೊತ್ತೇ ಇದೆ. ಆ ಕ್ಷಣ ಮರೆಯುವಂಥದ್ದೇ ಅಲ್ಲ. ಪ್ರತಿ ಬಾರಿ ಈ ಸಲ ಕಪ್ ನಮ್ದೇ ಅಂತ ಹೇಳಿ ಹೇಳಿ ಅಭಿಮಾನಿಗಳಿಗೆ ಬೇಸರವಾಗಿತ್ತು. ಆದ್ರೆ ಆ ಬೇಸರ ಕಳೆದ ವರ್ಷದ ಕಳೆದು ಹೋಯ್ತು. ಕಪ್ ಗೆದ್ದ ಖುಷಿಯಲ್ಲಿ ಅಭಿಮಾನಿಗಳು ಸಂಭ್ರಮಿಸಿದ್ದು ಸಂಭ್ರಮಿಸಿದ್ದು, ಸಿಕ್ಕಾಪಟ್ಟೆ ಪಟಾಕಿಗಳನ್ನು ಸಿಡಿಸಿದ್ರು. ರಾತ್ರಿಯೆಲ್ಲ ಬೆಂಗಳೂರಿನ ಬೀದಿಗಳಲ್ಲಿ ಕ್ರೀಡಾಭಿಮಾನಿಗಳು ಕುಣಿದು ಕುಪ್ಪಳಿಸಿದ್ರು. ಆದ್ರೆ ಆ ಖುಷಿ ಹೆಚ್ಚು ದಿನ ಉಳಿಯಲ್ಲ. ಹೌದು, ಚೊಚ್ಚಲ ಬಾರಿಗೆ ಐಪಿಎಲ್ ಕಪ್ ಗೆದ್ದ ಖುಷಿಯಲ್ಲಿ ಆರ್ಸಿಬಿ ತಂಡ ವಿಜಯೋತ್ಸವದ ಮೆರವಣಿಗೆ ನಡೆಸಲು ಆರಂಭದಲ್ಲಿ ಪ್ಲಾನ್ ಮಾಡಿತ್ತು. ಅಂದ್ರೆ ಏನಾಯ್ತೋ ಕಾಣೆ, ದಿಢೀರನೆ ಪ್ಲಾನ್ ಬದಲಿಸಿ ಎಲ್ಲರೂ ಕ್ರೀಡಾಂಗಣದಲ್ಲಿ ಸೇರೋಣ ಎಂದು ಕರೆ ನೀಡಿತ್ತು. ಹೀಗಾಗಿ ಲಕ್ಷಾಂತರ ಕ್ರೀಡಾಭಿಮಾನಿಗಳು ಕ್ರೀಡಾಂಗಣಕ್ಕೆ ಜಮಾಯಿಸಿದ್ರು. ಇತ್ತ ಗುಜರಾತಿನ ಅಹಮದಾಬಾದ್ನಲ್ಲಿ ಪಂಜಾಬ್ ಕಿಂಗ್ಸ್ ವಿರುದ್ಧ ನಡೆದ ಫೈನಲ್ ಪಂದ್ಯದಲ್ಲಿ ಗೆದ್ದು ಕಪ್ ಹಿಡಿದುಕೊಂಡು ಬೆಂಗಳೂರಿಗೆ ಬಂದ ಆರ್ಸಿಬಿ ಪಡೆ ನೇರವಾಗಿ ವಿಧಾನಸೌಧಕ್ಕೆ ತೆರಳಿತು. ಯಾಕಂದ್ರೆ ಅಲ್ಲಿ ಸರ್ಕಾರ ಅಭಿನಂದನಾ ಕಾರ್ಯಕ್ರಮವನ್ನು ಆಯೋಜಿಸಿತ್ತು. ಇನ್ನು ಇತ್ತ ಕಡೆ ಕ್ರೀಡಾಂಗಣದಲ್ಲಿ ಆರ್ಸಿಬಿ ಅಭಿಮಾನಿಗಳು ಕಿಕ್ಕಿರಿದು ತುಂಬಿದ್ರು. ಇದರ ನಡುವೆ ಉಚಿತ ಟಿಕೆಟ್ ವಿತರಣೆ ವದಂತಿ ಹಬ್ಬಿತ್ತು. ಫ್ರೀ ಟಿಕೆಟ್ಗಾಗಿ ಅಭಿಮಾನಿಗಳೆಲ್ಲ ಮುಗಿಬಿದ್ರು. ಇದರಿಂದ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಕಾಲ್ತುಳಿತ ಸಂಭವಿಸಿ 11 ಮಂದಿ ದುರಂತ ಸಾವಿಗೀಡಾದ್ರು. ಅಲ್ಲದೆ 52 ಮಂದಿ ಈ ಘಟನೆಯಲ್ಲಿ ಗಾಯಗೊಂಡ್ರು ಕೂಡ. ಕ್ರೀಡಾಂಗಣದ ಸಾಮರ್ಥ್ಯಕ್ಕಿಂತ ಹೆಚ್ಚಿನ ಜನಸಂದಣಿ ಇದ್ದ ಕಾರಣ ಈ ಘಟನೆ ಸಂಭವಿಸಿತ್ತು. ಈ ಘಟನೆ ಬಹುದೊಡ್ಡ ವಿವಾದವಾಯಿತು. ರಾಷ್ಟ್ರವಲ್ಲದೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರೀ ಚರ್ಚೆಯಾಯಿತು. ಇದರ ನಡುವೆ ಈ ಘಟನೆ ರಾಜಕೀಯ ಸ್ವರೂಪ ಪಡೆದುಕೊಂಡು ಆರೋಪ ಪ್ರತ್ಯಾರೋಪಕ್ಕೂ ಕಾರಣವಾಯಿತು. ಅಂತಿಮವಾಗಿ ಒಂದಿಷ್ಟು ಮಂದಿಯ ತಲೆದಂಡವೂ ಆಯಿತು. ತಾಜಾ ಸಂಗತಿ ಏನಂದ್ರೆ, ಈ ಒಂದು ಘಟನೆ ಮುಂದಿನ ವರ್ಷ ಅಂದ್ರೆ 2026ರ ಐಪಿಎಲ್ ಮೇಲೆ ಪರಿಣಾಮ ಬೀರಲಿದೆ ಎಂಬ ವರದಿ ಇದೆ. ಹೇಗೆಂದ್ರೆ, ಮುಂಬರುವ 19ನೇ ಸೀಸನ್ನಲ್ಲಿ ಐಪಿಎಲ್ನ ಐಕಾನಿಕ್ ಸ್ಥಳ ಎಂದೇ ಖ್ಯಾತಿಯಾಗಿರುವ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಯಾವುದೇ ಪಂದ್ಯಗಳನ್ನ ಆಯೋಜಿಸುವುದಿಲ್ಲ ಎಂಬ ಮಾತುಗಳು ಕೇಳಿ ಬರ್ತಾ ಇವೆ. ಹೀಗಾಗಿ ಮುಂದಿನ ಸೀಸನ್ನಲ್ಲಿ ಆರ್ಸಿಬಿ ತನ್ನ ತವರು ನೆಲದಲ್ಲಿ ಪಂದ್ಯಗಳನ್ನ ಆಡಲು ಸಾಧ್ಯವಿಲ್ಲ. ಚಿನ್ನಸ್ವಾಮಿ ಕ್ರೀಡಾಂಗಣದ ಬದಲಿಗೆ ಪುಣೆಯ ಮಹಾರಾಷ್ಟ್ರ ಕ್ರಿಕೆಟ್ ಅಸೋಸಿಯೇಷನ್ ಕ್ರೀಡಾಂಗಣದಲ್ಲಿ ಆರ್ಸಿಬಿ ತನ್ನ ತವರು ಪಂದ್ಯಗಳನ್ನು ಆಡಲಿವೆ ಎಂಬ ಮಾತಿದೆ. ಈ ಬಗ್ಗೆ ಆರ್ಸಿಬಿ ಆಗಲಿ, ಬಿಸಿಸಿಐ ಆಗಲಿ ಅಥವಾ ಐಪಿಎಲ್ ಆಯೋಜಕರಾಗಲಿ ಖಚಿತಪಡಿಸಿಲ್ಲ. ಆದರೆ ಮೂಲಗಳ ಪ್ರಕಾರ ಇಂಥದ್ದೊಂದು ಮಾತುಕತೆ ನಡೆಯುತ್ತಿದೆ ಎಂದು ಡಿಎನ್ಎ ನ್ಯೂಸ್ ವರದಿ ಮಾಡಿದೆ. ಅಂದಹಾಗೆ ಕಾಲ್ತುಳಿತದ ನಂತರ ಚಿನ್ನಸ್ವಾಮಿ ಕ್ರೀಡಾಂಗಣವನ್ನ ಯಾವುದೇ ಕಾರ್ಯಕ್ರಮಗಳನ್ನು ಆಯೋಜಿಸಲು ಅನರ್ಹವೆಂದು ಘೋಷಿಸಲಾಗಿದೆ.
ಇದರಿಂದಾಗಿ ಪಂದ್ಯಗಳನ್ನ ಬೇರೆ ಕ್ರೀಡಾಂಗಣಕ್ಕೆ ಸ್ಥಳಾಂತರಿಸಲಾಗ್ತಾ ಇದೆ ಎಂಬ ವರದಿಗಳೂ ಇದೆ. ಆದಾಗ್ಯೂ ಈ ವಿಷಯದಲ್ಲಿ ಬಿಸಿಸಿಐ ಇನ್ನೂ ಯಾವುದೇ ಸ್ಪಷ್ಟನೆ ನೀಡಿಲ್ಲ. ಈ ಬಗ್ಗೆ ಚರ್ಚೆಗಳು ನಡೆಯುತ್ತಿರುವುದಂತೂ ನಿಜ ಎಂದು ಹೇಳಲಾಗ್ತಾ ಇದೆ. ಮತ್ತೊಂದೆಡೆ ಆರ್ಸಿಬಿ ಅಥವಾ ಯಾವುದೇ ತಂಡವು ತಮ್ಮ ತವರು ಪಂದ್ಯಗಳನ್ನ ಬೇರೆ ಮೈದಾನಗಳಲ್ಲಿ ಈವರೆಗೂ ಆಡಿಲ್ಲ. ಈಗ ಆರ್ಸಿಬಿ ಪುಣೆ ಮೈದಾನದಲ್ಲಿ ಆಡಿದ್ರೆ ತಮ್ಮ ತವರು ಮೈದಾನವನ್ನ ಹೊರತುಪಡಿಸಿ ಬೇರೆ ಸ್ಥಳದಲ್ಲಿ ಆಡಿದ ಮೊದಲ ತಂಡ ಎಂಬ ಹೆಸರಿಗೆ ಪಾತ್ರವಾಗುತ್ತದೆ. ಇನ್ನು 2009ರಲ್ಲಿಯೂ ಸಹ ಆರ್ಸಿಬಿ ಬೆಂಗಳೂರಿನಲ್ಲಿ ತನ್ನ ಪಂದ್ಯಗಳನ್ನ ಆಡಲಿಲ್ಲ. ಯಾಕಂದ್ರೆ ಆ ಸಮಯದಲ್ಲಿ ಇಡೀ ಪಂದ್ಯಾವಳಿಯನ್ನ ದಕ್ಷಿಣ ಆಫ್ರಿಕಾಕ್ಕೆ ಸ್ಥಳಾಂತರಿಸಲಾಯಿತು. ಇದು ಮಾತ್ರವಲ್ಲದೆ ಕೋವಿಡ್ ಸಮಯದಲ್ಲೂ ಸಹ ಆರ್ಸಿಬಿ ಬೆಂಗಳೂರಿನಲ್ಲಿ ಆಡಲಿಲ್ಲ. ಮಹಾಮಾರಿ ಕೋವಿಡ್ ಕಾರಣದಿಂದಾಗಿ ದುಬೈನಲ್ಲಿ ಆಡಿಸಲಾಯಿತು. ಇಡೀ ಟೂರ್ನಿ ಬೇರೆ ನಡೆದಿದ್ರಿಂದ ಈ ಎರಡು ಲೆಕ್ಕಕ್ಕೆ ಬರುವುದಿಲ್ಲ.